ಜನನಿ ನ್ಯೂಸ್ ಚಾನೆಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡುವ ಮೂಲಕ ನಮ್ಮ ಚಾನೆಲ್ಗೆ ಸಹಕರಿಸಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಹರಿಚಿನ್.
ಸ್ವರ್ಣಭೂಮಿ ಫೌಂಡೇಷನ್ ಕೋಲಾರ ವತಿಯಿಂದ ಪ್ರತಿಭಾವಂತ ವಿದ್ಯಾರ್ಥಿ ಕೆಸಿ ಚರಣ್ ಹಾಗೂ ಗಿರಿಜಮ್ಮಗೆ ಸನ್ಮಾನ. ಕೋಲಾರ ನಗರದ ಪತ್ರಕರ್ತರ ಭವನದಲ್ಲಿ ಭಾನುವಾರ ಸ್ವರ್ಣಭೂಮಿ ಫೌಂಡೇಶನ್ ಹಮ್ಮಿಕೊಂಡಿದ್ದ ವಚನ ವೈಭವ ಮೂರನೇ ವರ್ಷದ ಕಾರ್ಯಕ್ರಮದಲ್ಲಿ ಸರ್ಕಾರಿ ಶಾಲೆ ಕನ್ನಡ ಮಾಧ್ಯಮದಲ್ಲಿ ಓದಿ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಉತ್ತಮ ಅಂಕ ಗಳಿಸಿದ ವಿಕಲಚೇತನ ಪ್ರತಿಭಾವಂತ ವಿದ್ಯಾರ್ಥಿ ಕೆಸಿ ಚರಣ್ ರವರನ್ನು ಹಾಗೂ ವಿಕಲಚೇತನರ ಸೇವೆಯಲ್ಲಿ ತೊಡಗಿರುವ ಗಿರಿಜಮ್ಮ ಅವರನ್ನು ನಾಗಲಾಪುರ ವೀರ ಸಿಂಹಾಸನ ಸಂಸ್ಥಾನ ಮಠದ ಶ್ರೀ ತೇಜೇಶಲಿಂಗ ಶಿವಾಚಾರ್ಯ ಸ್ವಾಮೀಜಿರವರು ಸನ್ಮಾನಿಸಿದರು. ಪ್ರತಿಭಾವಂತ ವಿದ್ಯಾರ್ಥಿ ಕೆಸಿ ಚರಣ್ಗೆ ಸಮಾಜ ಸೇವಕರಾದ ಪರ್ವಸ್ಪೋರ್ಟ್ ಎಂ ಆನಂದ್ ರೆಡ್ಡಿರವರು ಐದು ಸಾವಿರದ ಒಂದು ಹಾಗೂ ಶಾಂತಮ್ಮನವರು ಎರಡು ಸಾವಿರದ ಒಂದು ರು ಪ್ರೋತ್ಸಾಹ ಧನವನ್ನು ನೀಡಿದರು. ಸ್ವರ್ಣಭೂಮಿ ಸೇವಾ ಟ್ರಸ್ಟ್ನ ಅಧ್ಯಕ್ಷ ಶಿವಕುಮಾರ್ ಅವರು ಅಂಗವಿಕಲರ ಯೋಗಕ್ಷೇಮ ಕಾಪಾಡುವ ಸೇವೆ ಮಾಡುತ್ತಿರುವ ಗಿರಿಜಮ್ಮ ಅವರನ್ನು ಆಯ್ಕೆ ಮಾಡಿ ಬಸವರತ್ನ ಪ್ರಶಸ್ತಿ ನೀಡಿ ಸನ್ಮಾನಿಸಿ ಗೌರವಿಸಿದರು. ಈ ಸಂದರ್ಭದಲ್ಲಿ ಕಸಾಪ ಗೌರವಾಧ್ಯಕ್ಷ ಟಿ ಸುಬ್ಬರಾಮಯ್ಯ, ಕಸಾಪ ಗೌರವ ಕಾರ್ಯದರ್ಶಿ ಕೆಎಸ್ ಗಣೇಶ್, ಜಿಲ್ಲಾ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ ವಿ ಲಕ್ಷ್ಮಯ್ಯ, ಸ್ವರ್ಣಭೂಮಿ ಫೌಂಡೇಶನ್ ಸಂಸ್ಥಾಪಕ ಅಧ್ಯಕ್ಷ ಬಿ ಶಿವಕುಮಾರ್, ರಂಗಭೂಮಿ ನಿರ್ದೇಶಕ ಡಾಕ್ಟರ್ ಇಂಚರ ನಾರಾಯಣಸ್ವಾಮಿ, ರೋಟರಿ ವಲಯ ರಾಜ್ಯಪಾಲ ಎಚ್ ರಾಮಚಂದ್ರಪ್ಪ, ಚುಸಾಪ ಜಿಲ್ಲಾಧ್ಯಕ್ಷ ಪಿ ನಾರಾಯಣಪ್ಪ, ಡಾಕ್ಟರ್ ಫೋಸ್ ನಾರಾಯಣಸ್ವಾಮಿ ಹಾಗೂ ನಿವೃತ್ತ ಎಎಸ್ಐ ಕೆಎನ್ ರವೀಂದ್ರನಾಥ್, ಪೋಷಕರಾದ ಪತ್ರಕರ್ತ ಚಂದ್ರು, ರಮ್ಯಾ ಮತ್ತಿತರರು ಉಪಸ್ಥಿತರಿದ್ದರು. ವರದಿ ಅವಿನಾಶ್ ಕೆ.
ಸಮಾಜದ ಪ್ರತಿಯೊಬ್ಬ ವ್ಯಕ್ತಿಗಳು ಸಹ ಒಂದು ಈ ಒಂದು ಧರ್ಮದ ದಾರಿಯನ್ನ ಹಿಡಿದುಕೊಂಡು ಸಾಗಬೇಕು. ಜಾತಿ ಮತ ಎಂಬತಕ್ಕಂಥ ಅಸ್ಪೃಶ್ಯತೆಯನ್ನು ಹೋಗಲಾಡಿಸಿ ಸಮಾಜದೊಳಗೆ ಎಲ್ಲರೂ ಒಂದೇ ಅಂತಕ್ಕಂಥ ಭಾವನೆಯನ್ನು ಇವತ್ತು ಯಾರಾದರೂ ತಂದಿದ್ರೆ ಅದು ಭಕ್ತಿ ಭಂಡಾರಿ ಬಸವಣ್ಣವರು ಮಾತ್ರ ಎಂತಕ್ಕಂಥ ಮಾತು. ಈ ಒಂದು ಮನುಕುಲದಲ್ಲಿ ಬಹಳಷ್ಟು ವ್ಯಕ್ತಿಗಳನ್ನು ನಾವು ನೋಡಿದ್ದೀವಿ. ಬುದ್ಧ ಆಗಿರ್ಬೋದು, ಬಸವ ಆಗಿರ್ಬೋದು, ಅಂಬೇಡ್ಕರ್ ಆಗಿರ್ಬೋದು, ಎಲ್ಲ ಇನ್ನು ನೂರಾರು ಮಹನೀಯರು ಈ ಒಂದು ಸಮಾಜದೊಳಗೆ ಪ್ರತಿಯೊಬ್ಬರು ಮಾನವನು ಮನುಷ್ಯತ್ವವನ್ನು ಸಂಪಾದಿಸುವ ಮಹದೇವನಾಗಬೇಕು. ಯಾವುದೇ ಜಾತಿ ಏನದೇ ಎಲ್ಲ ವರ್ಗದವರು ಒಂದೇ ಇರ್ತಕ್ಕಂಥ ಏಕಭಾವತೆಯಿಂದ ನಡ್ಕೊಂಡಂತ ಮಹಾನ್ ಪುರುಷರನ್ನ ಇವತ್ತು ನಾವು ನೋಡ್ತಾ ಇರ್ತಕ್ಕಂಥವರಾಗಿದ್ದೀವಿ. ಅಂತಹ ಬಸವಣ್ಣನವರು ಇವತ್ತು ಈ ಒಂದು ಸಮಾಜಕ್ಕೆ ಒಂದಲ್ಲ ಎರಡಲ್ಲ ಇಪ್ಪತ್ತು ಒಂದು ಸಾವಿರ ವಚನಗಳನ್ನು ಕೊಟ್ಟಂತ ಒಂದು ಮಹಾನ್ ಪುರುಷ ಅದು ಭಕ್ತಿ ಭಂಡಾರಿ ಬಸವಣ್ಣನವರು. ಬಹುಶಃ ಆ ಒಂದು ವಚನಗಳ ತಾತ್ಪರ್ಯಗಳನ್ನು ನಾವು ನೋಡಿದ್ರೆ ಬಹಳಷ್ಟು ಆಶ್ಚರ್ಯ ಅಂತಕ್ಕಂಥದ್ದಾಗಿದೆ. ಬಹುಶಃ ಅವರು ಯಾವುದೇ ಒಂದು ವೀರಶೈವ ಲಿಂಗಾಯತ ಧರ್ಮದಲ್ಲಿ ಇದ್ರೂ ಸಹ ಸಮಾಜದ ಎಲ್ಲ ವರ್ಗಗಳಿಗೂ ಒಂದು ಸಂದೇಶವನ್ನು ಕೊಡುವ ಮುಖಾಂತರವಾಗಿ ವಚನಗಳನ್ನು ಸಮಾಜ ಕೊಟ್ಟಂತ ಮಹಾನ್ ಪುರುಷ ಅದು ಭಕ್ತಿ ಭಂಡಾರಿ ಬಸವಣ್ಣನವರು.